ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರನಾಗ ನೋಡ್ಬೋದು ವೀಕ್ಷಕರೇ, Nifty one point seven three percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point five five percentage ಅಂತಂದ್ರೆ ಅರ್ಧ ಪರ್ಸೆಂಟೇಜ್ ಸುಮಾರು ಈ ವಾರ ಬ್ಯಾಂಕ್ ನಿಫ್ಟಿ ಏರಿ ಕ್ಲೋಸಿಂಗ್ ಕೊಟ್ಟೈತ್ರಿ. ಮತ್ತು sensex ನೋಡ್ಬೋದು zero point six four percentage ಏರಿನ closing ಕೊಟ್ಟೈತಿ. ವೀಕ್ಷಕರೇ, ಈ ವಾರನಾಗ ಮೂರು ಇಂಡೆಕ್ಸ್ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ್ರಿ. ಯಾಕಂತಂದ್ರೆ ಎಲ್ಲ ಸೆಂಟಿಮೆಂಟ್ ಪಾಸಿಟಿವ್ನ ಇದ್ದು, ಏನೇನು ಕೆಟ್ಟ ನ್ಯೂಸ್ ಇದ್ದು ಅವೆಲ್ಲ ವೀಕ್ಷಕರೇ ನ್ಯೂಸ್ಗಳು ಮುಗಿದು ಎಲ್ಲ ಚಲೋನೇ ಇರೋದ್ ಕಾರಣ ಮಾರ್ಕೆಟ್ ಎಲ್ಲ ವೀಕ್ಷಕರೇ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ ಅಂತ ನಾವು ಅನ್ಬೋದು ಈ ವಾರನಾಗ. ಬಟ್ ಈ ವಾರನಾಗ ಎಲ್ಲಕ್ಕಿಂತ ಚಲೋ ಏನಾಗೈತೆ ಅಂತಂದ್ರೆ ನಮ್ಮ ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗನ ಕ್ಲೋಸಿಂಗ್ ಕೊಟ್ಟೈತಿ. ಇದು ವೀಕ್ಷಕರೇ ಎಲ್ಲಕ್ಕಿಂತ ಚಲೋ ಪಾಯಿಂಟ್ ಅಂತ ನಾವು ಅನ್ಬೋದ. ಈಗ ಬಾರಿ ನಾವೇನು ಮಾಡೋಣ ಅಂತಂದ್ರೆ ಯು ಎಸ್ ಮಾರ್ಕೆಟ್ ಶುಕ್ರವಾರ ದಿನ ಯಾವ ಥರ ಕ್ಲೋಸಿಂಗ್ ಕೊಟ್ಟಾವಂತ ತಿಳ್ಕೊಳ್ಳೋಣ. ಯು ಎಸ್ ಮಾರ್ಕೆಟ್ ಶುಕ್ರವಾರ ದಿನ ಏನಾರ ವೀಕ್ಷಕರೇ ನೆಗೆಟಿವ್ ಕ್ಲೋಸಿಂಗ್ ಕೊಟ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗನು ನೆಗೆಟಿವ್ ಪ್ರಭಾವ ಬೀಳೋ ಚಾನ್ಸಸ್ಸನ್ನು ಭಾಳ ಹೆಚ್ಚಾಗ್ತೈತಿ. ಮತ್ತು ಪಾಸಿಟಿವ್ ಇದ್ರೆ ಪಾಸಿಟಿವ್ ಪ್ರಭಾವ ಬೀಳೋದು ಸುಮಾರು ನಮ್ಮ ಮಾರ್ಕೆಟ್ನಾಗ ಭಾಳ ಹೆಚ್ಚಾಗ್ತೈತಿ ಚಾನ್ಸಸ್. ಅನಾನ ಯಾವಾಗನೂ ವೀಕ್ಷಕರೇ ನಾವು ಯು ಎಸ್ ಮಾರ್ಕೆಟ್ ಶುಕ್ರವಾರ ಯಾವ ಥರ ಕ್ಲೋಸಿಂಗ್ ಕೊಟ್ಟವಂತ ಅದು ನೋಡ್ಬೇಕು. ನೋಡ್ಬೋದು ವೀಕ್ಷಕರೇ, ಶುಕ್ರವಾರ ದಿನ U S market the Dow Jones index zero point seven eight percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು S and P five hundred zero point seven zero percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನ್ಯಾಸ್ಡ್ಯಾಕ್ ನೋಡ್ಬೋದು ನೀವು zero point five two percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಯು ಎಸ್ ವೀಕ್ಷಕರೇ ಮೂರು ಇಂಡೆಕ್ಸ್ ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟಾವ. ಅನ್ನಾನ ಓವರ್ ಆಲ್ ನಮ್ಮ ಮಾರ್ಕೆಟ್ ಪಾಸಿಟಿವ್ನೇ ಇರ್ಬೋದು ಅಂತ ನನಗನ್ನಿಸ್ತೈತಿ. ಬಟ್ ವೀಕ್ಷಕರೇ, ಒಂದು ಕೆಟ್ಟ ನ್ಯೂಸ ಬಂದೈತಿ. ಅದೇನಂತಂದ್ರೆ ಯು ಎಸ್ ವೀಕ್ಷಕರೇ ಏನು ಕ್ರೆಡಿಟ್ ರೇಟಿಂಗ್ ಐತಿ ಅದನ್ನ ಮೂಡೀಸ್ ಅನ್ನೋ global rating company down rating ಅನ್ನ ಕೊಟ್ಟೈತಿ. ವೀಕ್ಷಕರೇ, ಮೊದಲು ಏನು ಯು ಎಸ್ ತ್ರಿಬಲ್ ಎ ಕೊಟ್ಟಿತ್ತ ರೇಟಿಂಗ್, ಅದನ್ನ ಈಗ ಡಬಲ್ ಎ ಒನ್ ಕೊಟ್ಟೈತಿ. ಅನಾನ ವೀಕ್ಷಕರೇ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಇದು ಎದಕ್ಕೆ ವೀಕ್ಷಕರೇ ರೇಟಿಂಗನ್ನು ಕಡಿಮೆ ಮಾಡೈತಿ ಮೂಡೀಸ್ ಇದು global rating company U S ಮ್ಯಾಗ ಅಂತಂದ್ರೆ ಯು ಎಸ್ the ಸಾಲ ಭಾಳ ಹೆಚ್ಚಾಗತೈತಿ. ಯು ಎಸ್ ಸಾಲ ಭಾಳ ಹೆಚ್ಚಾಗೋದ್ರಿಂದ ಯು ಎಸ್ ವೀಕ್ಷಕರೇ ಇಂಟ್ರೆಸ್ಟನ್ನು ಭಾಳ ತುಂಬಬೇಕಾಗತೈತಿ. ಅದ ಒಂದು ಕಾರಣದಿಂದ ಈ ಥರ ವೀಕ್ಷಕರೇ ಡೌನ್ ರೇಟಿಂಗನ್ನು ಕೊಟ್ಟೈತಿ ಮೂಡೀಸ ಯು ಎಸ್ ಮ್ಯಾಗ. ಅನಾನ ಇದ್ರದ್ದು ಇಫೆಕ್ಟ್ ಮಂಡೇ ಸ್ವಲ್ಪ ನಮ್ಮ ಮಾರ್ಕೆಟಿಗೂ ಕಾಣ್ಬೋದು ಅಂತ ನನಗನ್ನಿಸ್ತೈತಿ. ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಲಿ. ವೀಕ್ಷಕರೇ, ಈಗ ಬರೀ ನಾವು F I D S data ನೋಡೋಣ. ನೋಡ್ಬೋದು ವೀಕ್ಷಕರೇ, ಎಫ್ I D S ಡೇಟಾನ ನಾವು ನೋಡ್ರ ಮೇ ಎರಡು ತಾರೀಕಿಂದ ಮೇ ಹದಿನಾರು ತಾರೀಕು ತನಕ ಎಫ್ ಐ ಎಸ್ ಟೋಟಲ್ ವೀಕ್ಷಕರೇ ಬೈಯಿಂಗ್ನ ಬರತೈತಿ. ನೋಡ್ಬೋದು ನೀವು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೆರಡು ಕೋಟಿ ಬೈಯಿಂಗ್ ಬಂದೈತ್ರಿ. ಡಿ ಐಸ್ ಬೈಯಿಂಗ್ ಮೊದಲಿಂದನೂ ವೀಕ್ಷಕರಿಗೆ ಕಂಟಿನ್ಯೂ ಐತಿ, ಈಗೂ ಕಂಟಿನ್ಯೂ ಐತಿ. ನೋಡ್ಬೋದ, ಈಗನೂ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ತೊಂಬತ್ತೆಂಟು ಕೋಟಿ ವೀಕ್ಷಕರೇ ಬೈಯಿಂಗ್ ಮಾಡ್ಯಾರ ಡಿ ಐಸ್. ಡಿ ಐಸ್ ಕಡೆ ವೀಕ್ಷಕರೇ ರೊಕ್ಕ ಭಾಳ ಐತಿ. ಅದ್ರ ಬಗ್ಗೆ ಡೀಟೇಲ್ನಾಗ ನಾ ಇಲ್ಲಿ I button video link ಕೊಟ್ಟೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ಅಂದ್ರೆ ನಿಮಗೆ ಗುರ್ತಾಗ್ಬಿಡ್ತೈತಿ ಡಿ ಐಸ್ ಕಡೆ ರೊಕ್ಕ ಎಷ್ಟೈತಿ, ಇನ್ನು ನಮ್ಮ ಮಾರ್ಕೆಟ್ ಯಾಕೆ ಇರ್ಬೋದು ಅಂತ ನನಗೆ ಅನಿಸ್ತೈತೆ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಹೇಳೇನಿ. ಆ ವಿಡಿಯೋನ ವೀಕ್ಷಕರೇ ಈ ವಿಡಿಯೋ ಮುಗ್ಯಾನ ಹೋಗಿ ನೋಡ್ರಿ. ಎಫ್ I D ice ಡೇಟಾನ ನೋಡ್ರಿ ವೀಕ್ಷಕರೇ, ನಮಗೆ ಪಾಸಿಟಿವ್ನ ಅನಿಸ್ತೈತಿ. ಇದು ನಮ್ಮ stock market ವೀಕ್ಷಕರೇ ಚಲೋ ವಿಷಯ.
ಈಗ ಬರೀ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ನೋಡ್ಬೋದು ವೀಕ್ಷಕರೇ, ತೊಂಬತ್ತಾರು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ನಡೆದೈತಿ ವೀಕ್ಷಕರೇ ಗೋಲ್ಡ. ಗೋಲ್ಡ್ ವೀಕ್ಷಕರೇ ಸ್ವಲ್ಪ ಬಿದ್ದೈತಿ, ಯಾಕಂತಂದ್ರೆ ಮಾರ್ಕೆಟ್ ಏರಾತೈತಿ. ಮಾರ್ಕೆಟ್ ಏರ ಗೋಲ್ಡ್ ಬೀಳ್ತೈತಿ ರೀ, ಮಾರ್ಕೆಟ್ ಬಿದ್ರೆ ಗೋಲ್ಡ್ ಏರ್ತೈತಿ. ಈಗ ಸದ್ಯ ಮಾರ್ಕೆಟ್ ಏರಾತೈತಿ, ಅದ ಕಾರಣ ಗೋಲ್ಡ್ ಈ ಥರ ಬೀಳತೈತಿ ಅಂತ ನಾವು ಅನ್ಬೋದ. ಅನಾನ ಗೋಲ್ಡಿನ ಮ್ಯಾಗು ನಿಮ್ದು ಕಣ್ಣಿರಲಿ ವೀಕ್ಷಕರೇ. ಇದ್ರಲ್ಲೇ ನಮಗೇನು ಗೊತ್ತಾಗ್ತೈತೆ ಅಂತಂದ್ರೆ, ಗೋಲ್ಡನ್ನು ನೋಡ್ರೆ ಏನು ಗೊತ್ತಾಗ್ತೈತೆ ಅಂದ್ರೆ, ಯಾವುದೇ ಅಸೆಟ್ ಕ್ಲಾಸ್ ಇರಲಿ ಅದು ವೀಕ್ಷಕರೇ ಎಷ್ಟು ಬೆಲೆ ಬಾಳಲಿ ಹತ್ರದ ಅದು ಒಮ್ಮೆ ಏರ್ಕೊಂತ ಹೋಗಂಗಿಲ್ಲ ರೀ. ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಅನಾನ ಈ ಪ್ಯಾಟರ್ನ್ ನಿಮ್ದು ತೆಳಗಿರ್ಬೇಕು ಸ್ಟಾಕ್ ಮಾರ್ಕೆಟ್ನಾಗನು. ಗೋಲ್ಡು ನೋಡ್ಬೋದ, ಒಮ್ಮೆ ರಾಕೆಟ್ ಗತ್ಲೆ ಮ್ಯಾಗ ಹೋಗಲಿಲ್ಲ, ಮ್ಯಾಗ ಹೋತ್ ಒಂದು ಲಕ್ಷ ತನಕ ಮತ್ತೆ ಬಿತ್ರಿ, ಈಗ ತೊಂಬತ್ತಾರು ಸಾವಿರ ಸಮಯ ಬಂದೈತಿ. ಅದೇ ಥರ ವೀಕ್ಷಕರೇ ಸ್ಟಾಕ್ ಮಾರ್ಕೆಟನ್ನು ವರ್ಕ್ ಆಗ್ತೈತಿ. ಬಟ್ ಗೋಲ್ಡ್ನ್ಯಾಗ ಮಂದಿಗ ಹೋಲ್ಡ್ ಮಾಡೋಕೆ ತಾಳ್ಮೆ ಇರ್ತೈತಿ, ಸ್ಟಾಕ್ಗಳನ್ನು ಹೋಲ್ಡ್ ಮಾಡೋಕೆ ತಾಳ್ಮೆ ಇರಂಗಿಲ್ಲ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಜನ ರೊಕ್ಕ ಮಾಡಂಗಿಲ್ಲ. ಇದು ವಿಷಯ ನಿಮ್ದು ತಲೆಗಿರಲಿ. ಈಗ ಬರೀ ಕ್ರೂಡ್ ಆಯಿಲ್ ಪ್ರೈಸ್ ನೋಡೋಣ. ಕ್ರೂಡ್ ಆಯಿಲು ನೋಡ್ಬೋದಾ, W T I crude oil sixty two point four nine ನಡ್ದೈತಿ. Brent crude oil ನೋಡ್ಬೋದಾ, sixty five point four one ನಡ್ದೈತಿ. Crude oil price ಸ್ವಲ್ಪ ಏರೈತೆ ಅಂತ ನಾವು ಅನ್ಬೋದು. ಡಾಲರ್ ಮತ್ತು ರುಪೀಸ್ ನೋಡೋರ ನೋಡ್ಬೋದು ವೀಕ್ಷಕರೇ, one dollar is equal to eighty five point six zero rupees ಐತಿ. ಡಾಲರನ್ನು ಸ್ವಲ್ಪ ಏರೈತೆ ಅಂತ ನಾವು ಅನ್ಬೋದು ವೀಕ್ಷಕರೇ. ಡಾಲರ್ ಇಂಡೆಕ್ಸ್ ನೋಡ್ಬೋದಾ, ಹಂಡ್ರೆಡ್ ಪಾಯಿಂಟ್ ನೈನ್ ಏಟ್ ನಡ್ದೈತಿ, ಹಂಡ್ರೆಡ್ ಸಮೀಪ ಡಾಲರ್ ಇಂಡೆಕ್ಸ್ ನಡ್ದೈತಿ. ಇದು ವೀಕ್ಷಕರೇ ಸ್ಟೇಬಲ್ ಐತೆ ಅಂತ ನಾವು ಅನ್ಬೋದು. ಬಿಟ್ಕಾಯಿನ್ ಪ್ರೈಸ್ ನೋಡ್ಬೋದು ವೀಕ್ಷಕರೇ, ಒಂದು ಲಕ್ಷದ ಮೂರು ಸಾವಿರದ ಒಂಬತ್ತು ನೂರ ಐವತ್ತೆರಡು ಡಾಲರ್ ನಡ್ದೈತಿ. ಬಿಟ್ಕಾಯಿನ್ ಒಂದು ಲಕ್ಷದ ಮ್ಯಾಗ ಹೋಗೈತೆ ಮೊದ್ಲ, ಈಗೂ ವೀಕ್ಷಕರೇ ಆ ಲೆವೆಲನ್ನು ಹೋಲ್ಡ್ ಮಾಡೈತಿ. ಬಿಟ್ಕಾಯಿನ್ ಅನ್ನು ಓವರ್ ಆಲ್ ಪಾಸಿಟಿವ್ನ ಐತಂತ ನಾವು ಅನ್ಬೋದು ವೀಕ್ಷಕರೇ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಗೈತೆ ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.